ನಮ್ಮ ಮಾವವರು ಕಾರ್ಪೊರೇಟರ್ ಆಗಿದ್ದರು two time. Indian Youth Congress ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ for the first transgender India history, Youth Congress history. ಇಲ್ಲಿವರೆಗೂ ಆ ಒಂದು ಸ್ಥಾನ ಯಾರೂ ಪಡ್ಕೊಂಡಿಲ್ಲ.
ಅವ್ರ ಜೊತೆ ಯಾವುದೋ ಕಾರ್ಯಕ್ರಮದಲ್ಲಿ ಇದ್ದೀರಾ?
ನನ್ನ ಗುರುಗಳು ನನ್ನ ರಾಜಕೀಯದಲ್ಲಿ ನನಗೆ ಭಾಳಷ್ಟು ಸಪೋರ್ಟ್ ಮಾಡ್ತಾರೆ. ಇಂಡಿಯಾ ಫಸ್ಟ್ ಟ್ರಾನ್ಸ್ಜೆಂಡರ್ ಆಗಿ ನಾನು ತ್ರೀ ಹಂಡ್ರೆಡ್ ಕಿಲೋಮೀಟ್ರ್ ಸೈಕ್ಲಿಂಗ್ ಮಾಡಿದೆ. ನಮ್ಮ ತಾತ ತೀರ್ಕೊಂಡ್ಮೇಲೆ ಅದೆಲ್ಲ ಒಂಥರ ಒಡೆದೋದ ಸಂಸಾರ ಅಂತೆಲ್ಲ, ಹಾಗಾದ್ಮೇಲೆ ಎಲ್ಲರೂ ಬೇರೆ ಬೇರೆ ಆದರು. ಆ್ಯಂಡ್ ನಮ್ಮ ತಂದೆಯವರು ಬೇರೆ, ನಮ್ಮ ನಮ್ಮ ತಾಯಿನ ಬಿಟ್ಟು ಸ್ವಲ್ಪ ದಿನ ಹೋದರು. ಆವಾಗ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಾ ಇದ್ದೆ. ಅದಾದಮೇಲೆ ನಾನು ಹಿಂಗಂತ ಗೊತ್ತಾದಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಆಯ್ತು. ನಮ್ಮ ತಾಯಿಗೆ ಇನ್ನೂ ಪ್ರಾಬ್ಲಮ್ ಆಯ್ತು, because ನಮ್ಮ ತಂದೆನೂ ಬಿಟ್ಟು ಹೋಗಿದ್ದಾರೆ, ಈ ಕಡೆ ಒಂದಾದ ಫ್ಯಾಮ್ಲಿ ಇರಲಿಲ್ಲ. ಸೊ ಆಗಿನ ಕಾಲದಲ್ಲಿ ನಮ್ಮ ಜಾತಿಯವ್ರನ್ನ ಯಾರು ಒಳಗಡೆ ಸೇರಿಸ್ತಿರಲಿಲ್ಲ. ಆದರೆ ನಮ್ಮ ಅಜ್ಜಿ, ನಮ್ಮ ಮನೆ ಕುಟುಂಬ ಅಂದರೆ ನಮ್ಗೆ ಅಷ್ಟೊಂದು ಇಷ್ಟ ಜನರಿಗೆ. ಯಾಕಂದರೆ ಇವರು ಎಲ್ಲರಿಗೂ ಬಾಣಿತನ ಮಾಡ್ತಾಯಿದ್ರು. ಈಜೆಗೆ ಯಾರು ಇತಿಹಾಸಗಳನ್ನು ತೋರಿಸಲ್ಲ ಈಗಿನ ಕಾಲದಲ್ಲಿ.
Thank you, thank you for your love, thank you for your blessings.
And thank you so much. ನಿಮ್ಮಂಥವ್ರು ಇರಬೇಕು ನಮ್ಮ ರಾಜ್ಯದಲ್ಲಿ, because.
ವೀಕ್ಷಕರೇ, ಡಿಜಿಟಲ್ ಮಾಧ್ಯಮದಲ್ಲಿ ಸಾಕಷ್ಟು ಜನ ಮಂಗಳಮುಖಿಯರನ್ನ ಪರಿಚಯ ಮಾಡಿಕೊಟ್ಟಿದ್ದೀವಿ ಅವರ ಸಾಧನೆ ಬಗ್ಗೆ. ಇವತ್ತು ಮತ್ತೊಬ್ಬ ಮಂಗಳಮುಖಿಯರನ್ನ ಪರಿಚಯ ಮಾಡ್ಕೊಡೋದಕ್ಕೆ ಬಂದಿದ್ದೀನಿ. ಅವ್ರ ಹೆಸರೇ ಚರಿತಾ. ಚರಿತ್ರೆ ಸೃಷ್ಟಿಸಿದ ಚರಿತಾ ಅಂತಲೇ ಹೇಳ್ಬೋದು. ಚರಿತಾ ಕೊಂಕಲ್. ಹೌದು, ಚರಿತ್ರೆ ಸೃಷ್ಟಿಸಿದ ಚರಿತಾ ಅವರ ಬದುಕಿನ ಕಥೆನ ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಇಡೀ ಭಾರತದಲ್ಲಿ ಪ್ರಪ್ರಥಮ ಬಾರಿಗೆ ರಾಜಕೀಯ ಕ್ಷೇತ್ರವನ್ನು ಪ್ರವೇಶಿಸಿದ mangamukhi charita konkal ಅವರು. ಅವರು ನಮ್ಮ ಕರ್ನಾಟಕದವರೇ ಅನ್ನೋದು ಮತ್ತೊಂದು ಹೆಮ್ಮೆಯ ವಿಚಾರ. ಬನ್ನಿ ಅವರನ್ನ ಮಾತಾಡ್ಸೋಣ. ಅವರ ಬದುಕಿನ ಕತೆಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಅವ್ರ ಮನೆಗೆ ಹೋಗ್ತಾ ಇದೀವಿ, ಬನ್ನಿ ಬನ್ನಿ. ಮತ್ತೊಂದು ವಿಚಾರ ಹೇಳಬೇಕು, ಇವು ಚರಿತಾ ಅವರ ಸಾಧನೆಯನ್ನು ಗುರುತಿಸಿ ರಾಹುಲ್ ಗಾಂಧಿ ಅವರೇ ಖುದ್ದಾಗಿ ಕರೆದು ಅವರನ್ನ ನ್ಯಾಷನಲ್ ಯೂತ್ ಕಾಂಗ್ರೆಸ್ ಅಲ್ಲಿ ಜಾಯಿಂಟ್ ಸೆಕ್ರೆಟರಿ ಆಗಿ ಮಾಡ್ಕೊಂಡಿದ್ದಾರೆ, ಮತ್ತೆ ಮೆಂಬರ್ ಕೂಡ ಆಗಿದ್ದಾರೆ. ಬನ್ನಿ, ಅವ್ರು ನಮ್ಮ ಕರ್ನಾಟಕದವರು. ಇವಾಗಲೂ ಕೂಡ ಎಲೆಕ್ಷನ್ ನಡೀತಾ ಇದೆ, ಸಾಕಷ್ಟು ವಿಚಾರಗಳನ್ನ ಇವತ್ತು ಮಾತಾಡೋದಿದೆ. ಈ ಮಟ್ಟಕ್ಕೆ ಅವ್ರು ಬರಬೇಕು ಅಂತ ಹೇಳಿದ್ರೆ ಅವರ ಸಕ್ಸಸ್ ಹಿಂದಿನ ಸ್ಟ್ರಗಲ್ ಹೇಗಿರುತ್ತೆ ಅಂತ ಒಂದು ಕೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ವೀಕ್ಷಕರೇ, ಹೋಪ್ ನಿಮ್ಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗುತ್ತೆ. ಬನ್ನಿ, ಎಲ್ರಿಗೂ welcome welcome. Charita Konkal ಅವರ ಬದುಕಿನ ಕತೆಗೆ ಎಲ್ರಿಗೂ ಸ್ವಾಗತ.
ಹಲೋ, ಹಾಯ್, ನಮಸ್ತೆ, ಹೇಗಿದ್ದೀರಾ?
ಹಾಯ್, ನಮಸ್ತೆ. ಆರಾಮಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಆ್ಯಂಡ್ ನಾನು ತುಂಬ ಚೆನ್ನಾಗಿದ್ದೀನಿ. ತುಂಬ ಖುಷಿ ಆಯಿತು, ಯಾಕಂದರೆ ನೀವು ಹಳ್ಳಿ ಲೆವೆಲ್ಗೆ ಹೋಗಿ ನಮ್ಮ ಕರ್ನಾಟಕದ ಇತಿಹಾಸವನ್ನು ತೋರಿಸ್ತಾ ಇದ್ದೀರಾ. ಸಾಕಷ್ಟು ಇವತ್ತು ಮಾಧ್ಯಮಗಳು ಎಲ್ಲೋ ಒಂದು ಕಡೆ ಹಳ್ಳಿ ಲೆವೆಲ್ ಹೋಗೋದನ್ನ ಬಿಟ್ಟಿದ್ದಾರೆ. ಸೊ ನೀವು ಅಂಥದ್ರಲ್ಲಿ ಒಂದು Digital Maadhyama ಮುಖಾಂತರ ಇವತ್ತು ಹಳ್ಳಿ ಲೆವೆಲ್ಗೆ ಹೋಗಿ ಹಳ್ಳಿ ಇತಿಹಾಸಗಳನ್ನು ತೆಗಿತಾ ಇದ್ದಾರೆ, ನೂರು ಇನ್ನೂರು ವರ್ಷ ಇತಿಹಾಸಗಳನ್ನು ತೋರಿಸ್ತಾರೆ. ತುಂಬ ಖುಷಿ ಆಯಿತು ಆ್ಯಂಡ್ ತುಂಬ ಸಂತೋಷ ಆಯಿತು ನನಗೆ ನೀವು ಮೀಟ್ ಮಾಡಿ.
Thank you Charita.
ನಿಜವಾಗ್ಲೂ ಖುಷಿ ಆಯ್ತು ನನಗೆ. ನನ್ನ ಕಡೆಯಿಂದ ಒಂದು ಸಣ್ಣ ಇದು
ಅಯ್ಯೋ, ಇದೆಲ್ಲ ಬೇಡ ನಮ್ಗೆ, ನಿಮ್ ಮಾತೇ ಸಾಕು, ನಿಮ್ ಮಾತೇ ಆಶೀರ್ವಾದ.
ನನ್ ಇಲ್ಲ ಇಲ್ಲ ಇಲ್ಲಿ ನನ್ನ ಕಡೆಯಿಂದ ಖಂಡಿತವಾಗ್ಲೂ ನೀವು ಎಷ್ಟೊಂದು ಸಾಧನೆಗಳು ಮಾಡ್ತಾ ಇದ್ದೀರಾ, ಅಂದ್ರೆ ಇತಿಹಾಸ ತೋರಿಸ್ತಾ ಇದ್ದೀರಾ.
ನಿಮ್ಮ ಆಶೀರ್ವಾದ ಪಡ್ಕೊಳ್ಳೋದಕ್ಕೆ ಎಲ್ಲೆಲ್ಲಿಂದಲೋ ಬರ್ತಾರೆ.
ಅದು ತುಂಬಾ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬೋದು. Because ಅಷ್ಟು ಈಸಿಯಾಗಿ ಯಾರು ಇತಿಹಾಸಗಳನ್ನು ತೋರಿಸಲ್ಲ ಈಗಿನ ಕಾಲದಲ್ಲಿ.
Thank you, thank you for your love, thank you for your blessings.
And thank you so much. ನಿಮ್ಮಂಥವ್ರು ಇರಬೇಕು ನಮ್ಮ ರಾಜ್ಯದಲ್ಲಿ, because ನಾವು ಮುಂದಿನ ಜನ್ರೇಷನ್ಗೆ ಏನು ಇತಿಹಾಸ ನೋಡೋಕ್ಕಾಗುತ್ತಿಲ್ಲ ಗೊತ್ತಿಲ್ಲ. ಇಂಥ ಒಂದು ಮಾಧ್ಯಮಗಳಲ್ಲಿ ವೀಡಿಯೋಗಳಿದ್ದರೆ ಅದನ್ನು ನೋಡ್ತೀವಿ ನಾವು. ಇವಾಗ ಕೆಲವೊಂದು ಸಲ ಇತಿಹಾಸ ನಾವು ಓದ್ತಾ ಇರ್ತೀವಿ, ಏನಿದೆಯಪ್ಪ ಏನಾಗಿದೆ ಅಂತ. ಇವಾಗ ನೀವು ತೋರಿಸೋಂಥ ಇತಿಹಾಸ ಇದೆಯಲ್ಲ, ಇದು ಅಮೇಝಿಂಗ್. ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ನಮ್ಗೆ ಇಷ್ಟೊಂದೆಲ್ಲ ಇದೆ, ನಮ್ಗೆ ಗೊತ್ತಿಲ್ಲ ಅಂತ ಅನಿಸ್ತದೆ. ಕೆಲವೊಂದ್ಸಲ ತುಂಬ ಸಲ ನಿಮ್ಮ ವೀಡಿಯೋಗಳು ನೋಡ್ತಾ ಇರ್ತೀವಿ, ತುಂಬ ಸಂತೋಷ ಆಗುತ್ತೆ ನನಗೆ. ತುಂಬ ಕೆಲವೊಂದು ನಿಮ್ಮ ವೀಡಿಯೋಗಳಿಂದ ತಿಳ್ಕೊಂಡಿದ್ದೀನಿ ನಾನು ಹೇಳ್ಬೇಕಂದ್ರೆ ಇತಿಹಾಸನ.
Oh my god ವೀಕ್ಷಕರೇ, ಇವರೇ ಚರಿತಾ ಕೊಂಕಲ್ ಅಂತ. ಇವರು ಮೂಲತಃ ಯಾದಗಿರಿಯವರು, ಆದರೆ ಬೆಂಗಳೂರಲ್ಲಿ ಇವಾಗ ಸೆಟಲ್ ಆಗಿದ್ದಾರೆ. ಇವರ ಕತೆನೇ ಎಲ್ರಿಗೂ ಒಂಥರ ಸ್ಫೂರ್ತಿ, ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಇವ್ರ ಕತೆ ಹೇಗಿತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ಕೇಳ್ಕೊಳ್ಳೋಣ. ನಿಮ್ಮ ಸಪೋರ್ಟ್ ಯಾವಾಗಲೂ ಕೂಡ ನಮ್ಮ ಡಿಜಿಟಲ್ ಮಾಧ್ಯಮದ ಮೇಲೆ ಇರಲಿ, ಅದೇ ರೀತಿ ಚರಿತಾ ಅವರ ಬದುಕಿನ ಮೇಲೆ ಕೂಡ ಇರಲಿ. ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ, ಸುಸ್ವಾಗತ.
ಖಂಡಿತವಾಗ್ಲೂ welcome and ಧನ್ಯವಾದ ನಿಮಗೆ ನನ್ನಂತೊಳಗೆ ಗುರುತಿಸಿ ಮತ್ತೆ ಹುಡ್ಕೊಂಬಂದಿದ್ದೀರಾ. ಯಾಕಂದರೆ ನಾವು ರಾಜ್ಯ ಮಟ್ಟ ರಾಷ್ಟ್ರ ಮಟ್ಟದಲ್ಲಿ ಸುತ್ತಾಡ್ತಾ ಇರ್ತೀನಿ, ಜಾಸ್ತಿ ನಾನು ಕ್ಯಾಮ್ರಾ ಮುಂದೆ ಬರಲ್ಲ, ನಾನು ಪಾರ್ಟಿ ವರ್ಕಲ್ಲಿ ಇರ್ತೀನಿ. ಬಟ್ ನೀವು ಕರೆದ್ರಿ ಅಂತೇಳಿ ನಂಗೆ ತುಂಬ ಟೈಮ್ ಕೊಡ್ಬೇಕು ಅನಿಸ್ತು ನಿಮ್ಮ ಮಾಧ್ಯಮಕ್ಕೆ. ಯಾಕಂದರೆ ಆನೆಸ್ಟಾಗಿ ಮಾಡ್ತಾ ಇದ್ದೀರಾ ಕೆಲಸ. ಹಂಗಾಗಿ ನಿಮ್ಮ ಒಂದು ಕೆಲಸಕ್ಕೆ ನನ್ನೊಂದು ಸಣ್ಣ ನಿಮ್ಮ ಜೊತೆಗೆ ಹಂಚ್ಕೋಬೇಕು ನನ್ನ ಒಂದು ಜೀವನದ ಚರಿತ್ರೆ ಅಂತ ಅನಿಸಿದೆ. ಹಾಗಾಗಿ ನಿಮ್ಗೆ ಟೈಮ್ ಕೊಡ್ತೀನಿ. ತುಂಬ ಸಂತೋಷ ಆಗ್ತದೆ ಮೀಟ್ ಮಾಡಿ.
Thank you, thank you so much.
Please ನಿಮ್ಗೊಂದು ನನ್ನ ಕಡೆಯಿಂದ ದಯವಿಟ್ಟು ಬೇಡ ಅನ್ಬೇಡಿ. ಆ್ಯಂಡ್ ನಿಜವಾಗ್ಲೂ ನೀವು ಮೇಡಮ್ ಅವ್ರಿಗೆ ಸಪೋರ್ಟ್ ಕೊಟ್ಟು ಜೊತೆಲಿ ನಿಂತ್ಕೊಂಡು ಮಾಡ್ತಾ ಇದ್ದೀರಾ, ತುಂಬ ಸಂತೋಷ ಆಗ್ತದೆ, ತುಂಬ ಖುಷಿ ಆಗುತ್ತೆ.
Thank you,
ಹೀಗೆ ನಿಮ್ಮ ಕೆಲಸ ಕಾರ್ಯಗಳು ಮುಂದುವರಿಲಿ, ಇನ್ನು ರಾಜ್ಯದ ಜನರಿಗೆ ಆದಷ್ಟು ಇತಿಹಾಸಗಳನ್ನ ತೋರಿಸುವಂಥ ಕೆಲಸ ಕಾರ್ಯಕ್ರಮ ನಿಮ್ಮ ಮಾಧ್ಯಮದ ಮುಖಾಂತರ ಆಗಲಿ ಅಂತ ಕೇಳ್ಕೊತೀನಿ ದೇವ್ರ ಹತ್ರ.
thank you, thank you so much.
Thank you. ಬನ್ನಿ ಬನ್ನಿ ಬನ್ನಿ. ಇಲ್ಲಿ ನಾನು ಜಾಸ್ತಿ ಇರಲ್ಲ, ನಂದು ಬೇರೆ ಇಲ್ಲಿ ಬೇರೆ ಕಡೆ ಇರ್ತೇನೆ. ಇಲ್ಲಿ ಅಪರೂಪಕ್ಕೆ ಬಂದರೆ ಇಲ್ಲಿ ನನ್ನ ಮೇಲೆ ಆಫೀಸಲ್ಲಿದೆ ತೋರಿಸ್ತೇನೆ.
ಹ್ಮ್ ಇದು ನಿಮ್ಮ ಓನ್ ಮನೆನಾ?
ಇಲ್ಲಿ ಕಮ್ಮಿ ಇರ್ತೇನೆ ನಾನು. ಓನ್ ಇಲ್ಲ, ಓನ್ ಅಂತೇನಿಲ್ಲ, ಬಾಡಿಗೆ. ಬಟ್ ಇಲ್ಲಿ ಇರ್ತೀನಿ ನಾನು, ಅಲ್ಲಿ ಇರ್ತೀನಿ. ಇನ್ನೊಂದು ಇಲ್ಲಿ ಮೇಲೆ ಆಫೀಸ್ ಇದೆ, ಅದನ್ನು ತೋರಿಸ್ತೀನಿ.
ಎಲ್ಲೆಲ್ಲ ನೀವೇ ಹಾಗಾದ್ರೆ?
ಯಾಕಂದರೆ ಜಾಸ್ತಿ ಓಡಾಟ ಒಡನಾಟ, ಜಾಸ್ತಿ ಕೆಲಸಗಳು ಕಾರ್ಯಗಳು ಜಾಸ್ತಿ ಇರ್ತವೆ.
ಹ್ಮ್
ಸೊ ಇಲ್ಲಿ ಏನಾದ್ರು ಮೀಟಿಂಗ್ಸ್ ಗೀಟಿಂಗ್ಸ್ ಇದ್ದರೆ ಇಲ್ಲಿ ಬರ್ತೇನೆ.
ಹ್ಮ್
ಮೀಟಿಂಗ್ಸ್ ಇಲ್ಲ ಅಂದರೆ ನಾನು ಪರ್ಸ್ನಲ್ ಆಗಿದೆ ಮನೆ, ಅಲ್ಲಿ ಇರ್ತೀನಿ ನಾನು ಫ್ಯಾಮಿಲಿ ಜೊತೆಗೆ.
ಓಕೆ, ಇಲ್ಲಿ ಯಾರೆಲ್ಲ ಇದ್ದೀರಾ?
ಇಲ್ಲಿ ನಾನು ಒಬ್ಳೇನೆ, ಇಲ್ಲಿನೂ ನಾನು ಒಬ್ಳೆ, ಅಲ್ಲಿ ನಾನು ಒಬ್ಳೆ.
ಒಬ್ರೇ?
ಹೇಳೋಣ ನನ್ನ ಕತೆ ಹೇಳೋಣ ಬನ್ನಿ, ಕತೆ ಚೆನ್ನಾಗಿ ಹೇಳೋಣ ಪ್ಲೀಸ್.
ಶೂ ಶೂ ಖಂಡಿತ.
ಮೇಲೋಗೋಣ ಮೇಲೋಗೋಣ ಬನ್ನಿ.
ಹಾ, ಹೋಗೋಣ ಬನ್ನಿ. ಯಾವಾಗ ಬಂದಿದ್ದು ಬ್ಯಾಂಗ್ಳೂರ್ಗೆ?
ನಾನು ಅಂಕಲ್ ಲಾಕ್ ಮಾಡಿ ಬ್ಯಾಂಗ್ಳೂರ್ ನಾನು ಬಂದಿದ್ದು ಎರಡು ಸಾವಿರದ, ನಾನು ಒಂದು ಹದಿನೈದು ವರ್ಷ ಆಯ್ತಂದ್ರೆ ಎರಡು ಸಾವಿರದ I think ಎರಡು ಸಾವಿರದ ಹನ್ನೆರಡರಲ್ಲಿ ಬಂದಿದ್ದು ನಾನು ಬ್ಯಾಂಗ್ಳೂರ್ಗೆ.
ಓಕೆ.
ಅಲ್ಲಿಂದ ಬ್ಯಾಂಗ್ಳೂರಲ್ಲೇ ಇದ್ದೇನೆ. ತಿರ್ಗಾ ಮತ್ತೆ ಯಾವಾಗ ಊರಿಗೆ ಹೋಗ್ಬೇಕಂತ ಅನಿಸಿಲ್ಲ, because family accept ಮಾಡಿಲ್ಲ ಅಂದರೆ ಏನು ಏನು ಪ್ರಯೋಜನ ಇಲ್ಲಲ್ಲ.
ಹ್ಮ್
ಇಲ್ಲಿ ನಾನು ಆಫೀಸ್ ವರ್ಕ್ ಮಾಡ್ಕೊತೀನಿ. ಏನಾದ್ರು ಮೀಟಿಂಗ್ಸ್ ಇದ್ದರೆ ನಮ್ಮದು ಕಾರ್ಯಕರ್ತರ ಬಗ್ಗೆ ಏನಾದರೂ, ಕೆಲವರು ದೂರ ದೂರದ ಹಳ್ಳಿಗಳಿಂದ ಬರ್ತಾರೆ, ಇಲ್ಲ ಬೇರೆ ಬೇರೆ ಸ್ಟೇಟ್ಗಳಿಂದ ಬಂದಾಗ ಅವ್ರಿಗೆ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ.
ಹ್ಮ್
ಇಲ್ಲಿ ಡಬಲ್ ಬೆಡ್ರೂಮ್ ಇದೆ. ಇದು ನಾ ಹೌದೌದೌದು.
ನೀವು ವ್ಯವಸ್ಥೆ ಮಾಡ್ತೀರಾ?
ಇಲ್ಲಿ ನಾನು ಅವಾಗ ಯಾವಾಗಾದ್ರೂ ಬಂದರೆ ಇಲ್ಲಿ ಉಳ್ಕೊತೀನಿ ಇದ್ರೆ ಈ ಬೆಡ್ರೂಮ್ ಮೇಲೆ.
ಹ್ಮ್
ಅಲ್ಲಿ ಅಷ್ಟು ಅಲ್ಲಿ ಯಾರೂ ಬಿಡಲ್ಲ ಒಳಗಡೆ ಕೆಳಗಡೆ. ಇಲ್ಲೇ ಮೀಟಿಂಗ್ಸ್ ಗೀಟಿಂಗ್ಸ್ ಇದ್ರೆ ಇಲ್ಲೇ ಮಾಡಿಸ್ತೀನಿ.
ಓಕೆ, ಹಂಗಾದ್ರೆ ಬೇರೆ ಬೇರೆ ಭಾಗದಿಂದ ಎಲ್ಲ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾರೆ.
ಬಂದರೆ ಅವ್ರಿಗೆಲ್ಲ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ ಇಲ್ಲಿ ಎಲ್ಲರೂ.
ವಾವ್, ಗ್ರೇಟ್.
ಈ ಬೆಡ್ರೂಮಲ್ಲಾಗಲಿ ಈ ಬೆಡ್ರೂಮಲ್ಲಾಗಲಿ ಉಳ್ಕೊಳ್ಳೋ ವ್ಯವಸ್ಥೆ ಮಾಡ್ತೀನಿ.
ಹ್ಮ್
ನನ್ನ ಕೆಳಗಡೆ ಕಾರೆಲ್ಲ ಕೆಳಗಡೆ ಇದೆ,
ಹಾಂ ಹಾಂ ಓಕೆ, ಎಷ್ಟು ಕಾರ್ ಇದೆ?
ಕಾರ್ ಒಂದೇ ಇದೆ, Swift Z X plus ಅಂತೇಳಿ ಟಾಪ್ ಆ್ಯಂಡ್ ಮಾಡಲು ನಾನು ಆಟೋಮೆಟಿಕ್ ತೊಗೊಂಡೆ.
ಯಾವುದು?
ಹಳೇದು ಕಾರ್ ಇತ್ತು, ಅದು ಮ್ಯಾನಲ್ ಇತ್ತು.
ಹ್ಮ್
ಅದು ನನಗೆ ಯಾವಾಗಲೂ ಲಾಂಗ್ ಜರ್ನಿ ಮಾಡೋದ್ರಿಂದ ಕಷ್ಟ ಆಗೋದು ನನಗೆ. ಸೊ ಹಂಗೆ ಅನ್ನಿಸ್ತು ನನಗೆ ಆಟೋಮೆಟಿಕ್ ತೊಗೊಳ್ಳೋಣ ಬೆಸ್ಟ್ ಅನ್ನಿಸ್ತು.
ಹ್ಮ್
ಮೊನ್ನೆ ಮೊನ್ನೆ ತೊಗೊಂಡೆ ರೀಸೆಂಟಾಗಿ, ಅದನ್ನು ಹಳೇದು ಕೊಟ್ಬಿಟ್ಟು.
ವಾವ್, ಗ್ರೇಟ್. ಡಿ ಕೆ she ಅವ್ರ ಜೊತೆ ಯಾವುದೋ ಕಾರ್ಯಕ್ರಮದಲ್ಲಿ ಇದ್ದೀರಾ?
ನನ್ನ ಗುರುಗಳು ನನ್ನ ರಾಜಕೀಯದಲ್ಲಿ ನನಗೆ ಭಾಳಷ್ಟು ಸಪೋರ್ಟ್ ಮಾಡ್ತಾರೆ.
ಹ್ಮ್
ಇದು ನನಗೆ ಇದು ಬೇತರ್ ಭಾರತ್ ಬುನಿಯಾದಿ ಅಂತ ಒಂದು ಕಾರ್ಯಕ್ರಮ ಆಯಿತು ಕರ್ನಾಟಕದಲ್ಲಿ ಆಯಿತು. ಇಡೀ ಆಲ್ ಓವರ್ ಇಂಡಿಯಾದ ಕರ್ ಕಾಂಗ್ರೆಸ್ ಪೀಪಲ್ಸ್ ಯೂತ್ ಕಾಂಗ್ರೆಸ್ ಎಲ್ಲ ಬಂದಿದ್ದರು, ದೊಡ್ಡ ದೊಡ್ಡ ನಾಯಕರೇ ಬಂದಿದ್ದರು ಈ ಕಾರ್ಯಕ್ರಮದಲ್ಲಿ.
ಹ್ಮ್
ಅದರಲ್ಲಿ ನಾನು ಫುಡ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ಆಗಿದ್ದೆ. ನನಗೆ ಕೊಟ್ಟಿದ್ದು ನಂಗೆ ತುಂಬ ಸಂತೋಷ, ನನ್ನ ಭಾಗ್ಯ ಅಂತ ಹೇಳ್ಬೋದು. ಇಡೀ ಆಲ್ ಓವರ್ ಇಂಡಿಯಾದಲ್ಲಿ ಮೂಲೆ ಮೂಲೆಯಿಂದನೂ ಈ ಕಾರ್ಯಕ್ರಮದಲ್ಲಿ ಬಂದಿದ್ರು. ಒಂದೆರಡು ತಿಂಗಳ ಹಿಂದೆ ಆಯ್ತು ಇಲ್ಲಿ ಬೇತರ್ ಭಾರತ್ ಕಾರ್ಯಕ್ರಮ ಅಂತೇಳಿ. ಅದರಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರಾಗ್ಬೋದು, D C D K M Sai D K ಸಾಹೇಬ್ರಾಗ್ಬೋದು, ಅವರೆಲ್ಲ ಬಂದು ಆ ಕಾರ್ಯಕ್ರಮ ನಡೆಸ್ಕೊಟ್ರು. ಅದು ನನಗೆ ಇಂಡಿಯಾ ಫಸ್ಟ್ ಟ್ರಾನ್ಸ್ಜೆಂಡರ್ ಆಗಿ ನಾನು ತ್ರೀ ಹಂಡ್ರೆಡ್ ಕಿಲೋಮೀಟ್ರ್ ಸೈಕ್ಲಿಂಗ್ ಮಾಡಿದೆ. ಫಸ್ಟ್ ಟ್ರಾನ್ಸ್ಜೆಂಡರ್, ಇಂಡಿಯಾದಲ್ಲಿ ಫಸ್ಟ್ ಟ್ರಾನ್ಸ್ಜೆಂಡರ್ ಆಗಿ.
ವಾವ್, ಯಾವಾಗ?
ಇದು ಒಂದು ಎರಡು ವರ್ಷ ಆಯಿತು.
ಹ್ಮ್
ಡಿ ಕೆ ಸಾಹೇಬ್ರೆ ನನಗೆ ಇದು ಕೊಟ್ಟಿದ್ದ ಅವಾರ್ಡ್ನ.
ಹ್ಮ್
ಬ್ಯಾಂಗ್ಳೂರ್ ಟು ಶ್ರೀಪೆರಂಬುತ್ತೂರು ಮುನ್ನೂರು ಕಿಲೋಮೀಟರ್ ಸೈಕ್ಲಿಂಗ್ ಮಾಡಿದ್ದು ಇತಿಹಾಸ ಫಸ್ಟ್ ಟ್ರಾನ್ಸ್ಜೆಂಡರ್ ಆಗಿ ನಾನು ಮಾಡಿದ್ದೀನಿ.
ಹ್ಮ್
ಅದಕ್ಕೆ ನನಗೆ ಆ ಸರ್ಟಿಫಿಕೇಟ್ ಸಿಕ್ಕಿದೆ.
ಎಷ್ಟು ದಿನ ರೀಚ್ ಆಯಿತು?
ಒನ್ ವೀಕಲ್ಲಿ I think four days four ಡೇಸಲ್ಲಿ ಹೋಗಿದ್ದು ನಾವು.
ವಾವ್, ಈ ಥರ ಹಾಬೀಸ್ ಎಲ್ಲ ಇದೆ ನಿಮ್ಮಲ್ಲಿ?
ಹೌದೌದು, ಇದೆಲ್ಲ ನಂದು ಎಲ್ಲ ಎಲ್ಲ ಯಾವ್ಯಾವ ಸ್ಟೇಟ್ಗೆ ಹೋಗ್ತೀನಿ ಆ ಸ್ಟೇಟಲ್ಲಿ ಬ್ಯಾಡ್ಜ್ಗಳು ಬರ್ತಾವೆ ನಮಗೆ ಇವು.
ಓಕೆ, ಇದುವರೆಗೂ ಎಷ್ಟು ಸ್ಟೇಟ್ಗೆ ವಿಸಿಟ್ ಮಾಡಿದ್ದೀರಾ?
ಯಾವ ನಾನು ಸುಮಾರು ಎಲೆಕ್ಷನ್ ಬಂದಾಗೆಲ್ಲ ಎಲ್ಲ ಸ್ಟೇಟಿಗೆ ಹೋಗ್ತೇನೆ, ಯಾಕಂದರೆ ನಾನು ನ್ಯಾಷನಲ್ ಟೀಮಲ್ಲಿದ್ದೀನಿ.
ಹ್ಮ್
ಇಂಡಿಯನ್ ಯೂತ್ ಕಾಂಗ್ರೆಸ್ ರಾಷ್ಟ್ರೀಯ ಜಂಟಿ ಕಾರ್ಯದರ್ಶಿ for the first transgender India history, Youth Congress history.
hmm
ಇಲ್ಲಿವರೆಗೂ ಆ ಒಂದು ಸ್ಥಾನ ಯಾರೂ ಪಡ್ಕೊಂಡಿಲ್ಲ. ಅದು ಖುದ್ದಾಗಿ ರಾಹುಲ್ ಗಾಂಧಿ ಅವರೇ ನಮ್ಮ ಒಂದು ಕಮ್ಯುನಿಟಿಗೆ ಏನಾದರೂ ನ್ಯಾಯ ಸಿಗಬೇಕು, ಏನಾದರೂ ಒಂದು ರಾಜಕೀಯವಾಗಿ ಈ ಒಂದು ಕಮ್ಯುನಿಟಿ ಬರಬೇಕು ಅನ್ನೋ ಕಾರಣಕ್ಕೆ ನನಗಿಂತ ಒಂದು ಅವಕಾಶ ಕೊಟ್ಟಿದ್ದು ನನಗೆ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ರಿಗೂ ಧನ್ಯವಾದ ತಿಳಿಸೋಕೆ ಇಷ್ಟಪಡ್ತೀನಿ. Because ಅಂಥೊಂದು ಅವಕಾಶ ನನಗೆ ಸಿಕ್ಕಿದೆ.
ಅದಕ್ಕೂ ನಮಗೂ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ ಕರ್ನಾಟಕದಲ್ಲಿ ನೀವು ಎಂಟರ್ ಆಗಿದ್ದು ಇಡೀ ಇಂಡಿಯಾದಲ್ಲಿ ಫಸ್ಟ್ ಟೈಮು.
ಒಂದು ಗಾದೆ ಹೇಳ್ತಾರೆ, ಹಳ್ಳಿಯಲ್ಲಿ ಹಳ್ಳಿ ಹುಟ್ಟಿ ಡೆಲ್ಲಿವರೆಗೂ ಹೋಗ್ಬೇಕಂತೇಳಿ. ನಾನು ಹಳ್ಳಿಯಲ್ಲೇ ಹುಟ್ಟಿದ್ದು, ತುಂಬ ಬಡ ಕುಟುಂಬದಲ್ಲೇ ಹುಟ್ಟಿದ್ದು ನಾವು. ಬಟ್ ಇವತ್ತು ಡೆಲ್ಲಿವರೆಗೂ ಬೆಳೆದು ನಿಂತ್ಕೊಂಡಿದ್ದೀನಿ ಅಂದರೆ ನನ್ನ ಒಂದು ಶ್ರಮ ಅಂತ ಹೇಳ್ಬೋದು. ಸೊ ಇದು ನಮ್ಮ ಬೇತರ್ ಭಾರತ್ ಬುನಿಯಾದ್ ಕಾರ್ಯಕ್ರಮದಲ್ಲಿ ಇವರು ಸುಪ್ರೀಂ ಕೋರ್ಟು ಲಾಯರ್, ಇವರು ಸೀನಿಯರ್ ಲಾಯರು. ಆಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ನನ್ನ ಒಂದು ಏನಂತಾರೆ ಅವ್ರನ್ನ ಎಲ್ಲ ನೋಡಿ ನಾನು ಕಲಿಯೋದು. ನನ್ನ ಕಾಸ್ಟ್ಯೂಮ್ ಸ್ಟೈಲ್ ಆಗಲಿ ಏನಾಗಲಿ ನಾನು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಮೀಟ್ ಮಾಡೋದು, ಪ್ರೆಸೆಂಟ್ ಸರ್ಚ್.
ಅದಕ್ಕೆ ಇವಾಗಲೂ ಸೀರೆ ಅದೇ ತರ ಇದೆ, ಅವ್ರ ಲುಕ್ಕೇ ಬರ್ತಾ ಇದೆ.
ನಾನು ನಾನು ಅವ್ರನ್ನೇ ಜಾಸ್ತಿ ಫಾಲೋ ಮಾಡ್ತೀನಿ. ಲೇಡೀಸ್ಗಳಲ್ಲಿ, ಮಹಿಳೆಯರಲ್ಲಿ ಒಂದು ಸ್ಟ್ರಾಂಗೆಸ್ಟ್ ಮಹಿಳೆ ಅಂದರೆ ಅವರಂತ ಅನ್ನಿಸ್ತದೆ ನನಗೆ ಕರ್ನಾಟಕದಲ್ಲಿ. ಸೊ ಹಂಗಾಗಿ ನಾನು ಅವ್ರನ್ನೇ ಫಾಲೋ ಮಾಡ್ತೀನಿ ಮಹಿಳೆಯರಲ್ಲಿ.
ಹ್ಮ್ ಓಕೆ, ಸಾಕಷ್ಟು ಸನ್ಮಾನಗಳೆಲ್ಲ ಬಂದಿದೆ ನಿಮಗೆ.
ಇದು ನನಗೆ ಗೋಲ್ಡನ್ ವುಮೆನ್ಸ್ ಅಚೀವ್ ಅವಾರ್ಡ್ ಅಂತ ಹೇಳಿ ಕರ್ನಾಟಕ ಇತಿಹಾಸದಲ್ಲಿ ಫಾರ್ the first transgender ಆಗಿ ನಾನು ಫಿಲಿಮ್ ಇಂಡಸ್ಟ್ರಿ ಜೊತೆಗೆ ತೊಗೊಂಡಿದ್ದ ಅವಾರ್ಡ್ ಇದು. ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆಗೆ ನನಗೆ ಇದು ಅವಾರ್ಡ್ ಸಿಕ್ಕಿದ್ದು, ಗೋಲ್ಡನ್ ವುಮೆನ್ಸ್ ಅಚೀವ್ ಅವಾರ್ಡ್ ಅಂತೇಳಿ. ಮತ್ತು ಇದು ಕೋವಿಡಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಕಡೆಯಿಂದ ಕೊಟ್ಟಿದ್ರು, ಉತ್ತಮ ಸಮಾಜಮುಖಿ ಅಂತೇಳಿ. Because ಕೋವಿಡಲ್ಲಿ ನಾನು ತುಂಬ ಹಲವಾರು ಕಾರ್ಯಕ್ರಮಗಳು ಮಾಡಿದೆ. ಯಾಕಂದರೆ ಮನುಷ್ಯರಿಗೆ ಕಾಯಿಲೆ ಬಂದು ಸತ್ತರೆ ಬೇಜಾರಾಗಲ್ಲ, ಹಸುವಿನಿಂದ ಯಾರು ಸಾಯಬಾರ್ದು ಅಂತ ಒಂದು ಸಂದರ್ಭದಲ್ಲಿ ನನಗೆ ಅನಿಸಿದೆ ಏನಂದರೆ ಹಸು ನೀಗಿಸುವಂಥ ಕೆಲಸ ಮಾಡ ನನ್ನ ಕೈಲಿ ಎಷ್ಟಾಗುತ್ತಷ್ಟು. ಸೊ ಆ ಕಾರ್ಯಕ್ರಮ ಹಮ್ಮಿಕೊಂಡಾಗ ಈ ಅವಾರ್ಡ್ ಸಿಕ್ಕಿದ್ದು ನನಗೆ ಪೊಲೀಸ್ ಇಲಾಖೆಯಿಂದ. ಭಾಸ್ಕರ್ ಅವರು ಕೊಟ್ಟಿದ್ದು, ಕಮಿಷನರ್ ಆಗಿದ್ರು ಅವಾಗ. ಆ್ಯಂಡ್ ಇದು ದಿಶಾ ಬಂಡೀಪುರ್ ಅಂತೇಳಿ ಸ್ಕೂಲ್ ಮಕ್ಕಳಿಗೆ, ವಿಲೇಜ್ ಲೆವೆಲಲ್ಲಿ ಸ್ಕೂಲ್ ಮಕ್ಕಳು ಇರ್ತಾರಲ್ಲ, ಅವ್ರಿಗೆ ಎಜುಕೇಷನ್ ಸಿಸ್ಟಮೆಟಿಕ್ ಜಾಸ್ತಿ ಚೆನ್ನಾಗಿರಲ್ಲ. ಆ ಒಂದು ಮಕ್ಕಳಿಗೆ ಎಜುಕೇಷನ್ ಸಿಗಲಿ, ಉನ್ನತವಾದ ಎಜುಕೇಷನ್ ಸಿಗಲಿ ಅಂತೇಳಿ ನನ್ನ ಕೈಲಾದಂಥ ಫಂಡನ್ನು ನಾನು ಡೊನೇಟ್ ಮಾಡಿದಲ್ಲಿ ಅದಕ್ಕೆ ಅವರು ಅದಕ್ಕೆ ಅವಾರ್ಡ್ ಕೊಟ್ಟರು ನನಗೆ. ಆ್ಯಂಡ್ ಅದು ನನಗೆ ಡಾಕ್ಟರ್ ಕಲಾಂ ಅವಾರ್ಡ್ ಅಂತ ಹೇಳ್ಬಿಟ್ಟು ನನಗೆ.
ಅಬ್ದುಲ್ ಕಲಾಂ ಅವಾರ್ಡು ಟ್ವೆಂಟಿ ತ್ರೀ ಅಲ್ಲಿ ಬಂದಿರೋದು.
ಹೌದು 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 ಹೌದು. ಅದು ಆಮೇಲೆ ಇದು ಬಿ ಬಿ ಎಂ ಪಿ ಕಡೆಯಿಂದ ಸಿಕ್ಕಿದ ಅವಾರ್ಡ್ ನನಗೆ.
ಓಕೆ,
ಸುಮಾರು ಅವಾರ್ಡ್ಗಳಿದೆ, ತುಂಬ ಸಿ ಇನ್ನೂ ಇದೆ, ಇನ್ನೂ ಬೇರೆ ಕಡೆ ಇದೆ, ಆ ಮನೇಲಿದೆ. ಬಟ್ ತುಂಬ ಏನಂತಾರೆ, ತುಂಬ ಕೆಲಸ ಮಾಡಿ ನಂಗೆ ಪಡ್ಕೊಂಡ್ರಂಥದ್ದೆಲ್ಲನೂ.
ಗ್ರೇಟ್. ಇವಾಗ ನಾವು ಕೇಳಬೇಕು ನೀವು ಯಾವ ಫೀಲ್ಡಲ್ಲಿ ಇಲ್ಲ ಅಂತ, ಯಾಕೆಂದ್ರೆ ಎಲ್ಲ ಫೀಲ್ಡಲ್ಲೂ ಆಕ್ಟಿವ್ ಆಗಿದ್ದೀರಾ.
ಎಲ್ಲ ಫೀಲ್ಡಲ್ಲಿದ್ದೀನಿ.
ಅಯ್ಯೋ, ಇದೆಲ್ಲ ನೋಡಿದ್ರಿ ಸನ್ಮಾನಗಳು ಮತ್ತೆ ಈ ಪ್ರಶಸ್ತಿಗಳೆಲ್ಲ ನೋಡಿದ್ರೆ ಎಲ್ಲ ಫೀಲ್ಡಲ್ಲೂ ಆಕ್ಟಿವ್ ಆಗಿದ್ದೀರಾ.
ಹೌದು.
ಇವಾಗ ಚರಿತಾ ಅವರು ಯಾವ ಫೀಲ್ಡಲ್ಲಿ ಆಕ್ಟಿವ್ ಆಗಿಲ್ಲ?
ಸಮಾಜದಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಮನುಷ್ಯ ಭೂಮಿ ಮೇಲೆ ಹುಟ್ಟಿದ ಮೇಲೆ ನಾವು ಹೇಗೆ ಹುಟ್ಟಿದ್ದೀವಿ ಅನ್ನೋದು ನೋಡಬಾರ್ದು, ನಾವು ಏನು ಮಾಡ್ತೀವಿ ಜೀವನದಲ್ಲಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನಮ್ಮ ಸಮುದಾಯದವರು ಆಲ್ಮೋಸ್ಟು ಈ ಒಂದು ಕಮ್ಯುನಿಟಿಗೆ ಬಂದ ಮೇಲೆ ಎಲ್ಲವನ್ನು ಬಿಟ್ಬಿಡ್ತಾರೆ, ಏನೋ ಬಿಡಪ್ಪ ನಮ್ಮ ಜೀವನ ಇಷ್ಟೇ ಅನ್ಕೊತಾರೆ. ಇಲ್ಲ, ಮನುಷ್ಯ ಸಾಧನೆ ಮಾಡ್ಬೇಕಂತ ಅನ್ಸ್ರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋದಕ್ಕೆ ಒಂದು ಉದಾಹರಣೆ. ನಮ್ಮ ಜೀವನದಲ್ಲಿ ನಾವೇನೇ ಒಂದು ಸ್ಟೆಪ್ ಇಡಬೇಕಾದ್ರೆ ನಾವು ಯೋಚನೆ ಮಾಡಬಾರ್ದು, ನಮ್ಮ ಲೈಫ್ ಬಗ್ಗೆ ನಾವು ಮಾತ್ರ ಯೋಚನೆ ಮಾಡಬೇಕು. ನೂರು ಜನ ಏನಂತಾರೆ ಅವ್ರೇನಂತಾರೆ ಅನ್ಬಾರ್ದು. ನಾ ಏನು ಮಾಡ್ಬೇಕಂತೀನಿ ಅದೊಂದು ತಲೆಯಲ್ಲಿ ಇರ್ಬೇಕು ನನಗೆ, ನನಗೆ ಗುರಿ ಇರಬೇಕು. ಆ ಗುರಿ ಇಟ್ಕೊಂಡು ನಾವು ಮುಂದೆ ಹೆಜ್ಜೆ ಇಕ್ಕಿದ್ರೆ ಡೆಫಿನೆಟ್ಲಿ ನಮ್ಮ ಹೆಜ್ಜೆ ಸಕ್ಸಸ್ ಆಗುತ್ತೆ.
ಓಕೆ, ನಿಮ್ಮ ಈ ಮಾತು ಯಾವ್ದಕ್ಕೆ ಸೂಟೇಬಲ್ ಆಗ್ತಿದೆ ಗೊತ್ತಾ?
ಅದಕ್ಕೊಂದು ಉದಾಹರಣೆ.
ಚರಿತ್ರೆ ಸೃಷ್ಟಿಸಿದ ಚರಿತಾ, ಸೂಟೇಬಲ್ ಫಾರ್ you.
ಓ thank you.
ಯಾಕೆಂದ್ರೆ ನಿಮ್ಮ ಲೈಫೇ ಒಂದು ರೀತಿ ಇನ್ಸ್ಪಿರೇಷನ್ ಆಗಿದೆ. ನೀವು ಹೇಳುವಂಥ ಮಾತಿರ್ಬೋದು ನಮ್ಮ ವೀಕ್ಷಕರಿಗೂ ಅನ್ನಿಸ್ತಾ ಇದೆ ಆ ರೀತಿಯಾಗಿ. ಯಾಕೆಂದ್ರೆ ಲೈಫಲ್ಲಿ ಯಾರು ಏನನ್ನು ಕೊಡ್ತಾರೆ ಅದು ಮುಖ್ಯ ಅಲ್ಲ, ನಮ್ಗೆ ಏನನ್ಸುತ್ತೆ ಆ ಗುರಿನ ಮುಟ್ಬೇಕು ಅಂತ.
ಅದು ಮಾಡಬೇಕು ಖಂಡಿತವಾಗ್ಲು.
ಇವ್ರಿಗೂ ಇಡೀ ಇಂಡಿಯಾನೇ ನಿಮ್ಮನ್ನು ನೋಡುತ್ತೆ. ಎಲ್ಲೇ ಹೋದ್ರೂ ಕೂಡ, ಯಾವುದೇ ಸ್ಟೇಟ್ಗೆ ಹೋದ್ರೂ ಕೂಡ ರಾಜಕೀಯ ಕ್ಷೇತ್ರದಲ್ಲಿ ನಿಮ್ಮನ್ನು ಗುರುತಿಸ್ತಾರೆ.
ಹೌದು.
ಆದರೆ ಚರಿತಾ ಯಾರು, ಚರಿತನ ಹಿನ್ನೆಲೆ ಏನು? ಯಾದಗಿರಿಯವರು ಅಂತ ಗೊತ್ತು, ಎಲ್ಲಿಯವರು ಯಾದಗಿರಿಲಿ?
ಆ ಯಾದಗಿರಿ ವಡಗೇರಿ ತಾಲೂಕು ಕೊಂಕಲ್ ಗ್ರಾಮ ಅಂತೇಳಿ. ಸೊ ಹೌದು, ಪಕ್ಕ ಹಳ್ಳಿಯಲ್ಲಿ ಹುಟ್ಟಿದ್ದು ನಾನು.
ಪಕ್ಕಾ ಹಳ್ಳಿ.
ಪಕ್ಕ ಹಳ್ಳಿಯಲ್ಲೇ ಹುಟ್ಟಿ ಇವತ್ತು ಇಲ್ಲಿವರೆಗೆ ಬಂದೀನಿ. ಅಂದರೆ ನಮ್ಮ ತಾತವರು ನಾನು ಹುಟ್ಟೋದು ಒಂದು ಐದು ವರ್ಷಕ್ಕೆ ಅನ್ಕೊತೀನಿ, ಮೆಂಬರ್ ಆಗಿದ್ದರು. ಎಸ್ ಸಿಯಲ್ಲೇ ಫಸ್ಟ್ ಮೆಂಬರ್ ಅವರು. ನಾವು ಕ್ಯಾಸ್ಟ್ ಎಸ್ ಸಿ ಬರುತ್ತೆ ನಮಗೆ. ಎಸ್ ಸಿಯಲ್ಲೇ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಧ್ಯಕ್ಷರಾಗಿದ್ದರು ಅವರು ಅವಾಗ, ಆಗಿನ ಟೈಮಲ್ಲಿ.
ಓಕೆ, ಅಂದ್ರೆ ನಿಮ್ದು ಒಂಥರ ಅನುಕೂಲಸ್ಥ ಕುಟುಂಬ.
ನಮ್ಮ ಮಾವ ಆಗ್ಬೋದು, ನಮ್ಮ ರಿಲೇಷನ್ಸ್ ಆಗ್ಬೋದು, ಎಲ್ಲ ಸ್ವಲ್ಪ ರಾಜಕೀಯ ಟಚ್ಚಲ್ಲಿದ್ದಾರೆ. ನಮ್ಮ ಮಾವ ಅವರು ಕಾರ್ಪೊರೇಟ್ರ್ ಆಗಿದ್ದರು ಟೂ ಟೈಮು.
ಹ್ಮ್
ನಮ್ಮದು ಫ್ಯಾಮ್ಲಿ ಅಮ್ಮನ ಕಡೆಯವ್ರು ಹೋಗ್ಬೋದು, ಅಪ್ಪನ ಕಡೆ, ತಾತನ ಕಡೆ ಆಗ್ಬೋದು, ಅವರೆಲ್ಲ ಸ್ವಲ್ಪ ಪೊಲಿಟಿಕಲ್ ಪೊಲಿಟಿಕಲ್ ಇದ್ರು ರಾಜಕೀಯವಾಗಿ. ನಮ್ಮ ಕುಟುಂಬದಲ್ಲಿ ನಮ್ಮ ತಾತ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಅದೇನೋ ನಮ್ಮ ತಾತ ಒಂದು ನನಗೆ ಬಂತೋ ಗೊತ್ತಿಲ್ಲ ಹ್ಯಾಬಿ. ಸೊ ನಾನು ಇವಾಗ ರಾಜಕೀಯದಲ್ಲಿ ಇದ್ದೆ.
ಅಪ್ಪ ಅಮ್ಮಂಗೆ ಎಷ್ಟು ಜನ ಮಕ್ಕಳು?
ನಾವು ನಾಲ್ಕು ಜನ ಮಕ್ಕಳು.
ಅಪ್ಪ ಏನ್ ಮಾಡ್ತಾ ಇದ್ರು?
ನಮ್ಮ ಅಪ್ಪ ಏನು ಮಾಡಲ್ಲ, ನಾವು ರೈತರ ಕುಟುಂಬ ನಮ್ಮದು, ರೈತರ ಕುಟುಂಬ.
ಹ್ಮ್ ನಿಮ್ದು ಅಷ್ಟು ನಿಮ್ಮ ತಾತ ಎಲ್ಲ ಈ ಫೀಲ್ಡಲ್ಲಿ ಇದ್ರು ಕೂಡ ನಿಮ್ಮ ತಂದೆ ರೈತ.
ರೈತ ನಮ್ಮದು ಜಮೀನೆಲ್ಲ ಇದೆ, ರೈತರ ಕುಟುಂಬ. ನಾವು ಹಳ್ಳಿ ಲೆವೆಲ್ ಅಂದ್ರೆ ಗೊತ್ತಲ್ಲ, ಯಾರು ಎಷ್ಟೇ ಶ್ರೀಮಂತರಿದ್ರು ಭೂಮಿ ತಾಯಿನೇ ದೇವರಂತ ಬದುಕ್ತಾರೆ.
ಹೌದು.
ಸೊ ಹಂಗಾಗಿ ನಾವು ಭೂಮಿ ತಾಯಿ ಮಕ್ಕಳು, ಭೂಮಿಗೆ ನಾವು ವ್ಯಾಲ್ಯೂ ಕೊಡೋಂಥವ್ರು. ಸೊ ಶ್ರೀಮಂತಿಕೆ ಅನ್ನೋದು ಜೀವನದಲ್ಲಿ ಬರುತ್ತೆ ಹೋಗುತ್ತೆ, ಆದರೆ ಭೂಮಿ ತಾಯಿನ ಯಾವತ್ತೂ ನಾವು ಬಿಟ್ಕೊಡ್ಬಾರ್ದು. ಸೊ ಹಂಗಾಗಿ ನಮ್ಮದು ಫ್ಯಾಮ್ಲಿ ರೈತ ಕುಟುಂಬದಲ್ಲಿ.
ಎಷ್ಟನೇವರು ನೀವು?
ಫಸ್ಟ್ ನಾನೇ, ಫಸ್ಟ್ ನಾನೇ, ಹೌದು.
ಓ, ನೀವೇ ಫಸ್ಟ್. ನೀವಾದ ನಂತರ ಎಷ್ಟು ಜನ?
ನಮ್ಮ ತಂಗಿ ನಮ್ಮ ತಂಗಿ ಮ್ಯಾರೇಜ್ ಆಗಿದೆ. ನನ್ನ ತಮ್ಮ ಒಬ್ಬರು ಫ್ಲವರ್ ಡೆಕೋರೇಷನ್ ಕೆಲಸ ಮಾಡ್ತಾರೆ ಸ್ವಂತ ಅವರು, ಇನ್ನೊಬ್ಬರು ಮೈಸೂರಲ್ಲಿ ಓದ್ತಾರೆ.
ಹ್ಮ್ ಹ್ಮ್
ಅಪ್ಪ ಅಮ್ಮ ಮಾತ್ರ ಇಬ್ಬರು ಊರಲ್ಲಿದ್ದಾರೆ. ನಾನಿವಾಗ ಒಂದು ಮನೆ ಕಟ್ಟಿದ್ದೀನಿ, ನಾನು ರಾಜಕೀಯಕ್ಕೋಸ್ಕರ ನೆಕ್ಸ್ಟು ಕಂಟೆಸ್ಟ್ ಮಾಡ್ತಾ ಇದ್ದೀನಿ ಜಿಲ್ಲಾ ಪಂಚಾಯತಿ.
ಓ
ಅದಕ್ಕೆ ನಮ್ಮಮ್ಮ ಅಪ್ಪ ಅಲ್ಲೇ ಇದ್ಕೊಂಡು, ನನ್ನ ಮನೇಲಿ ಇದ್ಕೊಂಡು ನನ್ನದೆಲ್ಲ ವ್ಯವಹಾರ ನೋಡ್ಕೊತಾರೆ ಅಲ್ಲಿ.
ಓಕೆ, ಎಷ್ಟು ಎಕರೆ ಜಮೀನಿದೆ ಊರಲ್ಲಿ?
ಇದೆ, ಅದೆಲ್ಲ ಅಪ್ಪ ಅಮ್ಮಗೆ ಸಂಬಂಧಪಟ್ಟದ್ದು, ನನಗೇನು ಆಸೆ ಇಲ್ಲ, ಇದೆ.
ಅಂದ್ರೆ ಸ್ಥಿತಿವಂತರು ನೀವು ಹೇಳೋ ಲೆಕ್ಕಾಚಾರದಲ್ಲಿ.
ಓಕೆ, ಎಸ್ ಎಸ್
ಆ ಥರ ತೀರಾ ಕಡು ಬಡತನ ಏನೇ ಇಲ್ಲ, ಎಲ್ಲ ಅನುಕೂಲನೇ ಚೆನ್ನಾಗಿತ್ತು.
ಇಲ್ಲ ಇಲ್ಲ ಇಲ್ಲ, ಅನುಕೂಲ ಓಕೆ. ನಮ್ಗೇನು ಬೇಕು ಬದುಕಕ್ಕೆ, ಜೀವನಕ್ಕೆ ಮನುಷ್ಯನ್ಗೆ ಏನು ಬೇಕು ಅದಿದೆ.
ಎಕ್ಸಾಕ್ಟ್ಲಿ.
ಹಾಂ,
ಅದಾದ ನಂತರ ನಿಮ್ಮ ಚೈಲ್ಡ್ಹುಡ್ ಡೇಸ್ ಹೇಗೆ ಬೆಳ್ಕೊ ಬಂತು? ಯಾಕೆಂದ್ರೆ ನೀವು ಹಿರಿಯವರು, ದೊಡ್ಡವರು, ಮನೆಗೆ ಹಿರಿ ಮಗ.
ನಾನು ಹೌದು, ನಾನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ದು ನಾನು.
ಹ್ಮ್
ಸೊ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದೆ. ಆ್ಯಂಡ್ ನಮ್ಮದು ಸ್ವಲ್ಪ ಫ್ಯಾಮ್ಲಿ ಜಾಯಿಂಟ್ ಫ್ಯಾಮ್ಲಿ ಇತ್ತು ಅವಾಗ. ಅದು ಸ್ವಲ್ಪ ತಕ್ಲೀಫ್ ಆಯಿತು, ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಆಗಿ ಎಲ್ಲ ಏನಂತಾರೆ ಸ್ವಲ್ಪ ದೂರ ದೂರ ಅಂತ ಹೇಳ್ತಾರಲ್ಲ, ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ಸ್ಗಳು ನಮ್ಮ ಮನೇಲಿ ಆಯಿತು. ನಮ್ಮ ತಾತ ತೀರ್ಕೊಂಡ್ಮೇಲೆ, ನಮ್ಮ ತಾತ ತೀರ್ಕೊಳ್ಳೋಕ್ಕಿಂತ ಮುಂಚೆ ನಮ್ಮದು ತುಂಬ ಅನುಕೂಲವಾಗಿ ತುಂಬ ಚೆನ್ನಾಗಿತ್ತು. ನಮ್ಮ ತಾತ ತೀರ್ಕೊಂಡ್ಮೇಲೆ ಅದೆಲ್ಲ ಒಂಥರ ಒಡೆದೋದ ಸಂಸಾರ ಅಂತೆಲ್ಲ, ಹಾಗಾದ್ಮೇಲೆ ಎಲ್ಲರೂ ಬೇರೆ ಬೇರೆ ಆದರು. ಆ್ಯಂಡ್ ನಮ್ಮ ತಂದೆಯವರು ಬೇರೆ, ನಮ್ಮ ನಮ್ಮ ತಾಯಿನ ಬಿಟ್ಟು ಸ್ವಲ್ಪ ದಿನ ಹೋದರು. ಆವಾಗ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದ್ತಾ ಇದ್ದೆ. ಅದಾದಮೇಲೆ ನಾನು ಹಿಂಗಂತ ಗೊತ್ತಾದಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಆಯ್ತು. ನಮ್ಮ ತಾಯಿಗೆ ಇನ್ನೂ ಪ್ರಾಬ್ಲಮ್ ಆಯ್ತು, because ನಮ್ಮ ತಂದೆನೂ ಬಿಟ್ಟು ಹೋಗಿದ್ದಾರೆ, ಈ ಕಡೆ ಒಂದಾದ ಫ್ಯಾಮ್ಲಿ ಇರಲಿಲ್ಲ.
ನಿಮ್ಮ ತಂದೆ ನಿಮ್ಮ ತಾಯಿನ ಬಿಟ್ಟೋದ್ರ?
ಅಂದರೆ ಸ್ವಲ್ಪ ದಿನಕ್ಕೆ ಅವರು ಬೇರೆಯವ್ರ ಜೊತೆಗೆ ಸಂಪರ್ಕ ಆಗಿ ಹೋಗಿದ್ರು.
ಓಕೆ, ಅಂದ್ರೆ ಹಳ್ಳಿ ಲೆವೆಲ್ ಅವಾಗಿನ ಕಾಲದಲ್ಲೇ ಹೋದ್ರು ಅಂತ ಹೇಳಿದ್ರೆ ಹೇಗ್ ಜನ ನೋಡ್ತಾ ಇದ್ರು?
ಸೊ ಹೌದು, ಯಾಕಂದರೆ ನಮ್ಮ ತಾತವ್ರು ಹಂಗೆ ಬೆಳೆಸ್ಬಿಟ್ಟಿದ್ರು ನಮ್ಮ ಅಪ್ಪವ್ರನ್ನೆಲ್ಲ.
ಓಕೆ.
ನಮ್ಮ ಮನೆ ಅಂದ್ರೇ ಒಂದು ರೆಸ್ಪೆಕ್ಟ್ ನಮ್ಮ ಊರಲ್ಲಿ.
ಹ್ಮ್
ಅಂದರೆ ನಮ್ಮ ಅಜ್ಜಿಯವರು ದಸ್ತ್ಯಮ್ಮ ಅಂತ ಹೇಳಿ ಅವರು ಅವಾಗಿನ ಹಾಸ್ಪಿಟ್ಲ್ ಹಾಸ್ಪಿಟ್ಲಲ್ಲಿ ಇರಲಿಲ್ಲ, ಆವಾಗ ಅವರೇ ಡೆಲಿವರಿ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅವರೇ ತುಂಬ ಫೇಮಸ್ ಇದ್ರು ಸುತ್ತಮುತ್ತ ಹಳ್ಳಿಗಳಿಗೆ. ದಸ್ತ್ಯಮ್ಮ ಅಂದರೆ ಕೈ ದೇವ್ರ ಕೈ ಇದ್ದಂಗೆ ಅಂತ ಹೇಳ್ತಾಯಿದ್ರು ಜನಗಳು, ಇವಾಗಲೂ ಹೇಳ್ತಾರೆ ನಮ್ಮ ಬಗ್ಗೆ, ಅಜ್ಜಿ ಬಗ್ಗೆ.
ಹ್ಮ್
ಅಷ್ಟು ಗೌರವ ಇತ್ತು ನಮ್ಮ ಅಜ್ಜಿಗೆ ಆವಾಗ.
ಹ್ಮ್
ಸೊ ಆಗಿನ ಕಾಲದಲ್ಲಿ ನಮ್ಮ ಜಾತಿಯವ್ರನ್ನ ಯಾರು ಒಳಗಡೆ ಸೇರಿಸ್ತಿರಲಿಲ್ಲ. ಆದರೆ ನಮ್ಮ ಅಜ್ಜಿ ನಮ್ಮ ಮನೆ ಕುಟುಂಬ ಅಂದರೆ ನಮ್ಗೆ ಅಷ್ಟೊಂದು ಇಷ್ಟ ಜನರಿಗೆ. ಯಾಕಂದರೆ ಇವರು ಎಲ್ಲರಿಗೂ ಬಾಣಿತನ ಮಾಡ್ತಾಯಿದ್ರು. ಆ್ಯಂಡ್ ಉಲ್ಗಮ್ಮನ ಪೂಜಾರಿ ಆಗಿ ಪ್ರಧಾನಿ ಪ್ರಧಾನಿ ಆಗಿದ್ರು ನಮಗೆ. ಪ್ರಧಾನಿ ಅಂದರೆ ಲೈಕ್ ಏನಂತಾರೆ, ಪೂಜಾರಿ ಬಿಟ್ಟರೆ ನೆಕ್ಸ್ಟ್ ಇವರೇ ಎಲ್ಲ ನೋಡ್ಕೊತಾರೆ ದೇವಸ್ಥಾನ ಎಲ್ಲ. ನಾವು ಪ್ರಧಾನಿ ಅಂತ ನಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಅರ್ಚಕರು ಬಿಟ್ಟರೆ ನೆಕ್ಸ್ಟ್ ಇವರೇನೆ ದೇವಸ್ಥಾನ ಎಲ್ಲ ಹ್ಯಾಂಡಲ್ ಮಾಡೋದು.
ಹ್ಮ್ ಹ್ಮ್ ಅರ್ಚಕ್ರ ಓಕೆ.
ಆ ಥರ ನಮ್ಮಮ್ಮ ನಮ್ಮ ಅಜ್ಜಿಗೆ ದೇವರೇ ಒಂದು ಆ ಒಂದು ಸ್ಥಾನ ಸಿಕ್ಕಿತ್ತು ಹುಲಿಗೆಮ್ಮಂದು. ಇವಾಗಲೂ ನಾವು ಯಾವಾಗಲೂ ಹೋದರೆ ನಾನೇ ನಮ್ಮ ಮನೆಗೆ ಯಾವಾಗಲೂ ನಮ್ಮ ಅಮ್ಮವ್ರು ಹಿಡಿತಾ ಇದ್ರು ಕಳಸನ. ಹುಲಿಗೆಮ್ಮ ಅಂದರೆ ಆ ಅಮ್ಮ ಗಂಗಸ್ಥಾನಕ್ಕೆ ಹೋಗ್ತಾರೆ. ಗಂಗಸ್ಥಾನ ಅಂದ್ರೆ ನದಿ.
ಹ್ಮ್.
ಹೋಗ್ಬೇಕಾದ್ರೆ ಫಸ್ಟ್ ನಮ್ಮ ಮನೆಯಿಂದ ಕಳಸ ಹೋಗ್ಬೇಕು ಅಲ್ಲಿಗೆ.
ಹಾ, ಗೊತ್ತಾಯ್ತು.
ನಮ್ಮ ಮನೆಯಿಂದ ಕಳಸ ಹೋಗಿಲ್ಲ ಅಂದರೆ ದೇವ್ರ ಹೊರಗಡೆ ಇದು ಹೋಗಲ್ಲ, ತಗೊಂಡೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇವತ್ತು ನಾನು ಹಿಡಿತಾ ಇದ್ದೆ, ನನಗೆ ಖುಷಿ ಆಗುತ್ತೆ ಹುಲಿಗೆಮ್ಮನ ಕಳಸ ಹಿಡಿತಾರೆ.
ವೀಕ್ಷಕರೇ, ಮುಂದಿನ ಭಾಗದಲ್ಲಿ ಚರಿತ್ರೆ ಸೃಷ್ಟಿಸಿದ ಚರಿತ ಅವರ ಬದುಕಿನ ಕತೆ ಮುಂದುವರಿತೆ. ಸ್ನೇಹಿತರೆ, ಎಂದಿನಂತೆ ನಿಮ್ಮ ಸಹಕಾರ ಸಪೋರ್ಟ್ ನಮ್ಮ ಡಿಜಿಟಲ್ ಮಾಧ್ಯಮದ ಮೇಲೆ ಇರಲಿ. ಭಾಗ ಎರಡರಲ್ಲಿ ಇವರ ಬದುಕಿನ ಕಥೆಯನ್ನ ನೋಡಿ. ಧನ್ಯವಾದಗಳು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.